ರಾಹು ರಾಹು ಜನರಲಿ ಎಕ್ಸ್ಪ್ಯಾನ್ಷನ್. ಎಕ್ಸ್ಪ್ಯಾನ್ಷನ್ ಅಂದರೆ ಯಾವುದೇ ವಿಷಯ ದೊಡ್ಡದಾಗಿ ಮಾಡೋದು, ಎಕ್ಸ್ಪ್ಲೋಡ್ ಮಾಡೋದು, ಅಂದರೆ ಸ್ಫೋಟ, ಅಂದರೆ ಇದ್ದಕ್ಕಿದ್ದಂಗೆ ವೈರಲ್ ಮಾಡೋದು. ಯಾವುದಕ್ಕೀಗ ವಿಡಿಯೋ ಚಾನಲ್ ವೈರಲ್ ಆಗೋದು, ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗೋದು, ತಕ್ಷಣವೇ ಒಂದೇ ರೀತಿ ತುಂಬ ವೈರಲ್ ಆಗೋದು. ಈ ದೊಡ್ಡದು ಮಾಡೋದು, ಸಣ್ಣ ವಿಷಯನ ದೊಡ್ಡದು ಮಾಡೋದಿದೆಯಲ್ಲ, ಇದೆಲ್ಲ ರಾಹುದು ನಮ್ಮ ಕಾರ್ಯಕರ್ತ ಕಾರಕತ್ವಗಳು. ಸೊ ಈ ರಾಹು ಯಾವಾಗ ಸ್ವಂತ ರಾಶಿಯಲ್ಲಿ ಅಂದರೆ ಶತಾಭಿಷ ನಕ್ಷತ್ರದಲ್ಲಿ ಪ್ರವೇಶ ಮಾಡ್ತಾನೆ ನವೆಂಬರ್ ಇಪ್ಪತ್ತ್ಮೂರರಿಂದ ನೆಕ್ಸ್ಟ್ ಆಗಸ್ಟ್ ತನಕ, ಇಪ್ಪತ್ತಾರು ಆಗಸ್ಟ್ ತನಕನೂ ಶತಾಭಿಷ ನಕ್ಷತ್ರದಲ್ಲೇ ಗೋಚರಿಸೋದ್ರಿಂದ ರಾಹುಗೆ ಈಗ ಬಲ ಜಾಸ್ತಿ ಆಗುತ್ತೆ. ಸೊ ಯಾವ ಕುಂಭರಾಶಿ, ಒಂದು ಕುಂಭರಾಶಿ ವಾಯುತತ್ವ. ಸೊ ಯಾವುದು ಸ್ಫೋಟಗೊಳ್ಳುತ್ತೆ ಅಂದರೆ ಯಾವುದು ಎಕ್ಸ್ಪ್ಯಾನ್ಷನ್ ಅಲ್ವಾ, ಅಂದರೆ ಅಗಲ ಅಗಲಕ್ಕೆ ಗಾಳಿ ಬೇಕು, ಅದು ಬೇಗ ಹರಡುತ್ತೆ. ಸೊ ಅದಕ್ಕೆ ಕಂಫರ್ಟಬಲ್ ಪರಿಸರ ಯಾವುದು? ಕುಂಭರಾಶಿ. ಸೊ ಕುಂಭರಾಶಿ ಶತಾಭಿಷ ನಕ್ಷತ್ರದಲ್ಲೇ ರಾಹು ಗೋಚರಿಸೋದ್ರಿಂದ ರಾಹು ಕಂಫರ್ಟಬಲ್ ಆಗಿ ಈಗ ಫಲಗಳನ್ನ ಕೊಡೋಕ್ಕೆ ಶುರು ಮಾಡುತ್ತೆ. ಸೊ ಹೀಗೆ ಹಾಗಾಗಿ ವಾಯುತತ್ವದಲ್ಲೇ ರಾಹು ಇದ್ದು ಅದಕ್ಕೆ ನಿಮಗೆ ಫಲಗಳನ್ನ, ರಾಹು ಫಲಗಳನ್ನ ಕೊಡೋದ್ರಿಂದ ರಾಹು ಯಾವ್ಯಾವ್ದು ಒಳ್ಳೇದು, ಯಾವ್ಯಾವ್ದು ಕೆಟ್ಟದು ನೋಡಿ. ಯಾವುದೇ ವಿಷಯ ದೊಡ್ಡದು ಮಾಡೋದು, ಒಳ್ಳೆಯ ವಿಷಯಕ್ಕೆ ದೊಡ್ಡದು ಮಾಡಿದ್ರೆ ಅದು ಒಳ್ಳೇದೇ. ಈಗ ನಿಮಗೆ ಸಕಾರಾತ್ಮಕ ವೀಡಿಯೋಗಳನ್ನ ದೊಡ್ಡದು ಮಾಡೋಕೆ ಹೋದರೆ ಅದು ಒಳ್ಳೆ ಒಳ್ಳೆ ವಿಚಾರನೇ. ನಕಾರಾತ್ಮಕ ವೀಡಿಯೋಗಳನ್ನ ದೊಡ್ಡದು ಮಾಡ್ತೀನಿ ಅಂದರೆ ಅದು ನೆಗೆಟಿವ್ ಆಗುತ್ತೆ. ಸೊ ಪ್ರತಿ ಗ್ರಹಕ್ಕೂ ಒಳ್ಳೇದು ಕೆಟ್ಟದು ಅಂತಿರುತ್ತೆ. ಹಾಗಾಗಿ ಇವು ನಮಗೆ ರಾಹುನ ಸದ್ವಿನಿಯೋಗ ಅಂದರೆ ಪಾಸಿಟಿವ್ ರಿಸಲ್ಟ್ ಯಾವ್ಯಾವ ರಾಶಿ ಕೊಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಇವಾಗ ನಾವು ಮೇಷರಾಶಿಗೆ ಹನ್ನೊಂದನೇ ಮನೆ ರಾಹು ಇದೆ. ಈಗ ಗುರು ದೃಷ್ಟಿನೂ ಇದೆ. ಸೊ ಗುರು ಕಂಟ್ರೋಲ್ ಕೂಡ ಮಾಡ್ತಾ ಇದೆ. ಸೊ ರಾಹು ಅತ್ಯುತ್ತಮ ಫಲ ಮೇಷರಾಶಿಯವರಿಗೆ ಈ ಒಂದು ಆರು ಏಳು ತಿಂಗಳಲ್ಲಿ ಕೊಡುತ್ತೆ. ಸೋಷಿಯಲ್ ನೆಟ್ವರ್ಕಿಂಗ್ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಮ ಇಲ್ಲಿ ಏನು ಯೋಚನೆ ಮಾಡೋಕ್ಕಾಗೋದು, ಓವರ್ ಧೈರ್ಯದಿಂದ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದು, ಹೊಸಬ್ರನ್ನ ಜಾಸ್ತಿ ಬೇಗ ನಂಬೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ರಾಹು ಅತ್ಯುತ್ತಮ ಫಲ ಕೊಡುತ್ತೆ ಮೇಷರಾಶಿಯವರಿಗೆ. ಯಾಕಂದರೆ ರಾಹು ಹನ್ನೊಂದು ಲಾಭ ಸ್ಥಾನದಲ್ಲಿರೋದ್ರಿಂದ ಸೋಷಿಯಲ್ ನೆಟ್ವರ್ಕಿಂಗು ಅಂದರೆ ಸಮಾಜವನ್ನು ತೋರಿಸುತ್ತೆ ಹನ್ನೊಂದನೇ ಮನೆ. ಹಾಗಾಗಿ ಅದು ಒಳ್ಳೆ ಜಾಗದಲ್ಲಿದೆ. ಮೇಷರಾಶಿಯವರಿಗೆ ಅನುಕೂಲ ಅನುಕೂಲನೇ ಮಾಡ್ಕೊಳುತ್ತೆ. ಸಣ್ಣ ಪುಟ್ಟ ಎಚ್ಚರಿಕೆ ವಹಿಸಬೇಕು. ಇನ್ನು ವೃಷಭ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಎಕ್ಸ್ಪಾನ್ಷನ್ನು. ಸೊ ಕೆಲಸ ಕಾರ್ಯಗಳಲ್ಲಿ ನಿಮ್ಗೆ ಏನಾದರೂ ಸೋಷಿಯಲ್ ನೆಟ್ವರ್ಕಿಂಗ್ ಬೇಕು ಅಥವಾ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸ್ಪಂದಿಸಬೇಕು ಅಂದರೆ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಯೂಸ್ ಮಾಡ್ಬೋದು. ಈ ರಾಹುನ ತೊಗೊಂಬರ್ಬೇಕು ಅಂದರೆ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಯೂಸ್ ಮಾಡೋದ್ರಿಂದ ರಾಹು ನೀವು ಉಪಯೋಗಕ್ಕೆ ತಗೊಬರ್ಬೋದು. ವೃಷಭ ರಾಶಿಯವರು ಕರ್ಮಸ್ಥಾನದಲ್ಲಿ ರಾಹು ಇರೋದ್ರಿಂದ ಅನುಕೂಲ ಅನುಕೂಲಕರವಾಗೇ ಇದೆ. ಸೊ ರಾಹು ನಿಮಗೆ ಅಡ್ವಾಂಟೇಜೇ ಕೊಡುತ್ತೆ. ಇನ್ನು ಮಿಥುನ ರಾಶಿಯಲ್ಲಿ ಭಾಗ್ಯದಲ್ಲಿ ರಾಹು ಉಚ್ಚ ಆದಾಗ ನಿಮಗೆ ಫಾರಿನ್ನಲ್ಲಿ ಸ್ಟಡಿ ಮಾಡೋ ಆಸೆ ಇದ್ದರೆ, ಅಥವಾ ನಿಮಗೆ ವೀಸಾ ಸಿಗ್ತಾ ಇಲ್ಲ, ಅಥವಾ ನಿಮಗೆ ಒಂಬತ್ತನೇ ಮನೆಯಲ್ಲಿ ಯಾವುದು ದೂರದಿಂದ ಆಗಬೇಕಾಗಿರೋ ಕೆಲಸ, ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ ಪ್ರಯತ್ನ ಪಡ್ತಾ ಇದ್ದೀರಾ, ಇಂಥ ವಿಷಯಗಳು ಚೆನ್ನಾಗಿದೆ. ಬಟ್ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ, ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ. ಭಾಗ್ಯದಲ್ಲಿ ರಾಹು ಒಂದು ಸ್ಟ್ರಾಂಗ್ ಪೊಸಿಷನ್ ಆದಾಗ ಹೆಲ್ತ್ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ. ಇನ್ನು ಕರ್ಕಾಟಕದಲ್ಲಿ ಅಷ್ಟಮದಲ್ಲಿ ರಾಹು ಉಚ್ಚನಾಗ್ತಾನೆ. ಉಚ್ಚ ಇನ್ the sense ಸ್ವ ಸ್ವಗ್ರಹದಲ್ಲಿ ಸಂಚಾರ ಮಾಡುವಾಗ ಸ್ಟ್ರಾಂಗ್ ಆಗಿ ಫಲ ಕೊಡುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಹೊಸಬ್ರನ್ನ ಮೀಟ್ ಮಾಡಿದಾಗ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಹಾಗಾಗಿ ಕರ್ಕಾಟಕ ರಾಶಿಯವರು ಏನಾದರೂ ಈಗ ಇಂಪೋರ್ಟ್ ಎಕ್ಸ್ಪೋರ್ಟು ಅಥವಾ ಈ ಗ್ಯಾಮ್ಲಿಂಗು, ಸ್ಟಾಕ್ಸು, ಶೇರ್ಸು ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ತುಂಬ ಅತಿಯಾಗೂ ಕೊಡ್ಬೋದು ಅಥವಾ ಅತಿಯಾಗಿ ನಷ್ಟನೂ ಮಾಡಿಬಿಡ್ಬೋದು. ಹಾಗಾಗಿ ಅದರಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ರಾಹು ಪರಿಹಾರ ಅಗತ್ಯ. ಇನ್ನು ಸಿಂಹ ರಾಶಿಯವರಿಗೆ ಸಪ್ತಮದಲ್ಲಿ ರಾಹು ಒಳ್ಳೆ ಫಲ ಕೊಡ್ತಾ ಇರೋದ್ರಿಂದ ಫಾರಿನಲ್ಲಿ ಸೆಟ್ಲ್ ಆಗಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ ಫ್ಯಾಮಿಲಿ, ಅಥವಾ ಬರುವಂಥ ಗಂಡನೋ ಹೆಂಡತಿನೋ, ನಂದು ಅರ್ಥ ಬರುವಂಥ ಹುಡುಗ ಹುಡುಗಿ ವಧುವರ ಹುಡುಕ್ತಾ ಇದ್ದಾಗ ಫಾರಿನಲ್ಲಿ ಸಿಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಯಾಕಂದರೆ ರಾಹು ಇಲ್ಲಿ ಸ್ಟ್ರಾಂಗ್ ಆಯಿತು. ಅಥವಾ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಇದ್ದೀರಾ, ಫೋಟೋಗ್ರಫಿಲಿ ಇದ್ದೀರಾ, ಅಥವಾ ಸಿನಿಮಾ ರಂಗದಲ್ಲಿದ್ದೀರಾ, ಇಂಥ ಫೀಲ್ಡಲ್ಲಿ ಇರೋರಿಗೆ ಅತ್ಯುತ್ತಮ ರಿಸಲ್ಟ್ ಕೊಟ್ಬಿಡುತ್ತೆ ಸಿಂಹರಾಶಿಯವರಿಗೆ. ಯಾಕಂದರೆ ರಾಹು ಪೊಸಿಷನ್ ಸಪ್ತಮದಲ್ಲಿದ್ದಾಗ ಈ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ, ಒಳ್ಳೊಳ್ಳೆ ಹಣಕಾಸು ಆಪರ್ಚುನಿಟಿ, ಹಣಕಾಸು ಎಲ್ಲದಕ್ಕೂ ರಾಹು ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಆದರೆ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಮಾತ್ರ ಎಚ್ಚರಿಕೆ ವಹಿಸಬಹುದು. ಸ್ವಲ್ಪ ಸ್ಕಿನ್ ಅಲರ್ಜೀಸು ಅಥವಾ ಜೀರ್ಣಶಕ್ತಿ ಪ್ರಾಬ್ಲಮ್ ಬರೋದು, ಇಂಥ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಣಕಾಸು ಭೌತಿಕ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ನೋಡಿ ರಿಪು ಋಣ ರೋಗಸ್ಥಾನ ಆಗುತ್ತೆ ಆರನೇ ಮನೆ. ಹಾಗಾಗಿ ನಿಮ್ಗೇನಾದರೂ ಲೋನ್ ಗೀನ್ ಬೇಕಾ ಸಿಗಕ್ಕೆ ತುಂಬ ಚೆನ್ನಾಗಿದೆ. ಶತ್ರುಗಳ ಮೇಲೆ ವಿಜಯಕ್ಕೆ ಚೆನ್ನಾಗಿದೆ. ಕೆಲಸ ಕಾರ್ಯಗಳು ವೃತ್ತಿಯಲ್ಲಿ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಯೂಸ್ ಮಾಡ್ಕೋಬೋದು, ಫೋಟೋಗ್ರಫಿ ಯೂಸ್ ಮಾಡ್ಕೋಬೋದು, ಈ ಛಾಯಾಚಿತ್ರಗಳು ಅಂದರೆ ನಿಮಗೆ ಎಕ್ಸ್ಪ್ಯಾನ್ಷನ್ ಯಾವುದೇ ವಿಚಾರ, ಇನ್ಸ್ಟಾಗ್ರಾಮಲ್ಲಿ ಮಾರ್ಕೆಟಿಂಗ್ ಮಾಡೋದು, ಯೂಟ್ಯೂಬಲ್ಲಿ ಮಾರ್ಕೆಟಿಂಗ್ ಮಾಡೋದು, ಈ ಥರ ಉಪಯೋಗಿಸ್ಕೊಂಡ್ರೆ ನಿಮಗೆ ಕೆಲಸ ಕಾರ್ಯಗಳು ಬೇಗ ಸಿಗುವಂಥ ಅವಕಾಶಗಳು ಹೆಚ್ಚಾಗುತ್ತೆ. ಆದರೆ ಆರೋಗ್ಯದಲ್ಲಿ ಕೂಡ ಗಮನ ವಹಿಸ್ಬೇಕು. ಯಾಕಂದರೆ ಆರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಬೇರೆ ಎಲ್ಲ ವಿಷಯದಲ್ಲೂ ಕನ್ಯಾ ರಾಶಿಗೆ ಅನುಕೂಲ ಅನುಕೂಲಕರವಾಗಿದೆ. ಇನ್ನು ನೆಕ್ಸ್ಟ್ ತುಲಾ ರಾಶಿಗೆ ಬನ್ನಿ. ಪಂಚದ ಪಂಚಮದಲ್ಲಿ ರಾಹು ಸ್ಟ್ರಾಂಗ್ ಆಯಿತು. ಸೊ ಇಲ್ಲೇನಾಗುತ್ತೆ ನಮಗೆ ಜೀರ್ಣಶಕ್ತಿ ಬಗ್ಗೆ ವಿಚಾರ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಆರೋಗ್ಯದ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಮಕ್ಕಳ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಮಕ್ಕಳೇನಾದರೂ ಫಾರಿನಲ್ಲಿ ಓದಬೇಕು ಅಂತ ಅವಕಾಶ ಆಸೆ ಪಡ್ತಾ ಇದ್ರೆ ಅವ್ರಿಗೆ ಪ್ರಮೋಷನ್ ಸಿಗುತ್ತೆ, ಅಂದರೆ ಅವ್ರಿಗೆ ಬೇಗ ಅವಕಾಶಗಳು ಸಿಗುತ್ತೆ. ಅಥವಾ ಬೋರ್ಡಿಂಗಲ್ಲಿ ಓದಬೇಕು, ದೂರದಲ್ಲಿ ಓದಬೇಕು, ಹೈಯರ್ ಎಜುಕೇಷನ್ ಅಂದರೆ ತುಲಾ ರಾಶಿಯವ್ರಿಗೂ ಒಳ್ಳೆ ಚೆನ್ನಾಗಿದೆ, ತುಲಾ ರಾಶಿಯವ್ರ ಮಕ್ಕಳಿಗೂ ಚೆನ್ನಾಗಿದೆ. ಇನ್ನು ವೃಶ್ಚಿಕ ರಾಶಿಯವ್ರಿಗೆ ಬಂದರೆ ನಾಲ್ಕನೇ ಮನೆ ರಾಹು, ಅಲ್ಲಿ ಯಾವಾಗ ಸ್ಟ್ರಾಂಗ್ ಆಗುತ್ತೋ ಮನೆ ಕಟ್ಟೋ ಆಸೆ ಇದ್ದರೆ ಅದು ಪೂರೈಸ್ಕೋಬೋದು, ಅಥವಾ ವಾಹನ ತಗೊಳ್ಳೋ ಆಸೆ ಇದ್ದರೆ ಪೂರೈಸ್ಕೋಬೋದು. ಇಂಥ ವಿಷಯಗಳು ಚೆನ್ನಾಗಿದೆ. ಆದರೆ ತಾಯಿಯ ಆರೋಗ್ಯಕ್ಕೆ ಎಚ್ಚರಿಕೆ ವಹಿಸಬೇಕು. ನಿಮಗೂ ಸ್ವಲ್ಪ ಲಂಗ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಚಳಿ ಬೇರೆ ಸ್ವಲ್ಪ, ಆದರೂ ಅದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ಇನ್ನು ಮತ್ತೆ ವ್ಯವಹಾರಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಧನುರ್ ರಾಶಿಗೆ ಬಂದರೆ ಮೂರನೇ ಮನೆಯಲ್ಲಿ ರಾಹು ಒಳ್ಳೆ ಪೊಸಿಷನ್ ಬಂತು, ಸ್ಟ್ರಾಂಗ್ ಆಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಮಾತುಕತೆಯಲ್ಲಿ ಜಯ, ಕಮ್ಯುನಿಕೇಷನ್ ಇಂದ ಲಾಭ, ಅಕ್ಕ ತಂಗಿರ ಅಣ್ಣ ತಮ್ಮಂದ್ರಿಂದ ಲಾಭ, ನಿಮ್ಗೆ ಧೈರ್ಯ ಹೆಚ್ಚುತ್ತೆ, ಪರಾಕ್ರಮ ಭಾವ ಆಗಿರೋದ್ರಿಂದ ಪರಾಕ್ರಮ ಕೂಡ ಹೆಚ್ಚುತ್ತೆ. ಓವರ್ ಆಲ್ ತಗೊಂಡ್ರೆ ರಾಹು ನಿಮ್ಮ ಧನುರಾಶಿಯವರಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಗುರು ದೃಷ್ಟಿನೂ ಬಿದ್ದು ರಾಶಿಯಾಧಿಪತಿ ದೃಷ್ಟಿನೂ ಇರೋದ್ರಿಂದ ಕಂಟ್ರೋಲ್ ಆಗು ಚೆನ್ನಾಗಿ ಬರುತ್ತೆ. ಮಕರ ರಾಶಿಯವರಿಗೆ ಧನಭಾವದಲ್ಲಿ ರಾಹು ಸ್ಟ್ರಾಂಗ್ ಆಗ್ತಾನೆ. ಸೊ ಇವ್ರಿಗೆ ಡಿಸೈರ್ಸ್ ಜಾಸ್ತಿ ಆಗುತ್ತೆ. ಕುಟುಂಬ ಮನೆಗೆ ಏನಾದರೂ ಸಾಮಾನು ತರೋದು, ಬೆಡ್ಡು ಬೆಡ್ಶೀಟ್ಗಳು ಬದಲಾವಣೆ ಮಾಡೋದು, ಮನೆಗೆ ಏನಾದರೂ ಹೊಸ ಹೊಸ ಸಾಮಾನು ಪರ್ಚೇಸ್ ಮಾಡೋಕ್ಕೆ, ಖರ್ಚು ಮಾಡೋಕ್ಕೆ ಡಿಸೈರ್ಸ್ ಆಸೆಗಳು ಕುಟುಂಬದಲ್ಲಿ ಹೆಚ್ಚಾಗುತ್ತೆ ಮಕರ ರಾಶಿಯವರಿಗೆ. ಅದನ್ನು ಮ್ಯಾನೇಜ್ ಮಾಡಬೇಕು. ಹಣಕಾಸು ಚೆನ್ನಾಗಿ ಅವಕಾಶಗಳು ತಂದುಕೊಡುತ್ತೆ. ಹಾಗೆ ಧನಭಾವದಲ್ಲೇ ಇರೋದ್ರಿಂದ ಹಣಕಾಸು ಅವಕಾಶಗಳು ತುಂಬ ಚೆನ್ನಾಗೇ ಕೊಡುತ್ತೆ. ಸೊ ಓವರ್ ಆಲ್ ಮಿಶ್ರ ಫಲ ಮಕರ ರಾಶಿಯವರಿಗೆ. ಇನ್ನು ಕುಂಭ ರಾಶಿಯವರು ನೋಡಿ, ಹೆಲ್ತ್ನ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ನಿಮ್ಮ ರಾಶಿಯಲ್ಲೇ ರಾಹು ಉಚ್ಚ ಸ್ಥಾನ ಒಂದು ಸ್ಟ್ರಾಂಗ್ ಆಯಿತು, ಆದರೂ ಕೂಡ ನಿಮಗೆ ಆಪರ್ಚುನಿಟಿ ತಂದುಕೊಡುತ್ತೆ. ಕುಂಭರಾಶಿಯವರಿಗೆ ಯಾಕಂದರೆ ಶತಾಭಿಷ ನಕ್ಷತ್ರದವರಾಗಿರಲಿ, ಧನಿಷ್ಠ ನಕ್ಷತ್ರದವರಾಗಿರಲಿ, ನಿಮಗೆ ಅವಕಾಶಗಳು ಚೆನ್ನಾಗಿ, ಇಲ್ಲ ಪರಮ ಮಿತ್ರ ತಾರೆ ಆಗುತ್ತೆ, ಇಲ್ಲ ಸಂಪತ್ತಾರೆ ಆಗುತ್ತೆ. ಈ ಶತಭಿಷ ಧನಿಷ್ಠ ಇವರೆಲ್ಲ ಒಬ್ರಿಗೊಬ್ರು ಸಂಪತ್ತು ಅಥವಾ ಪರಮ ಮಿತ್ರ ತಾರೆ ಆಗಿರೋದ್ರಿಂದ ಅವಕಾಶಗಳು ತಂದುಕೊಡುತ್ತೆ, ಲಾಭನೇ ನಿಮಗೆ. ಬಟ್ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಇನ್ನು ನಿಮ್ಗೆ ಆರು ಏಳು ತಿಂಗಳಲ್ಲಿ ನಿಮ್ಮ ಕುಂಭರಾಶಿಯವರಿಗೆ ಬೆಳವಣಿಗೆ ರಾಹುವಿಂದ ಚೆನ್ನಾಗಿದೆ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಇನ್ನು ಆರು ತಿಂಗಳಲ್ಲಿ ನಿಮಗೆ ಇಷ್ಟು ದಿವಸ ಎಷ್ಟು ಒದ್ದಾಟಗಳಿತ್ತೋ ಈಗ ರಾಹುವಿಂದ ಚೆನ್ನಾಗಿ ಬೆಳಿತೀರಾ ಅಂತ ಇಟ್ಕೊಳ್ಳಿ. ಆದರೂ ಶನಿ ಸಕ್ರಿಯ ಆಗಿದೆ, ಅದೂ ಲಾಭನೇ. ಆ್ಯಕ್ಚುಲಿ ವಕ್ರಿಯವಾಗಿದ್ದಾಗ ಜನ್ಮದ್ದೇ ರಿಸಲ್ಟ್ ಕೊಡ್ತಿತ್ತು, ಈಗ ಸಕ್ರಿಯ ಆಗಿರೋದ್ರಿಂದ ಎರಡನೇ ಮನೆ ಕೊಡುತ್ತೆ. ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು. ಏನಾದರೂ ನೀವು ಅಂದ್ಕೊಂಡಿದ್ದು ಕುಟುಂಬಕ್ಕೆ, ಕುಟುಂಬದ ಅಭಿವೃದ್ಧಿ ಆಗಲಿ ಅಥವಾ ಕುಟುಂಬದಲ್ಲಿ ಸ್ವಲ್ಪ ಸೇವಿಂಗ್ಸ್ ಬೇಕು, ಇಂಥ ವಿಚಾರಗಳು ಸ್ವಲ್ಪ ನಿಧಾನಗಳಾಗ್ಬೋದು. ಆದರೆ ಯಾರ್ಯಾರ್ದು ನೋಡಿ, ಮೀನರಾಶಿಯಲ್ಲಿ ಶುಭ ಗ್ರಹ ಇದೆ, ಬುಧ ಶುಕ್ರ, ಅದ್ರ ಮೇಲೆ ಶನಿ ಸಂಚಾರ ಮಾಡಿದ್ರೆ ಕುಂಭರಾಶಿಯವರಿಗೆ ಅತ್ಯುತ್ತಮ ಫಲ ಕೊಡುತ್ತೆ. ಅಕಸ್ಮಾತ್ ಮೀನರಾಶಿಯಲ್ಲಿ ಪಾಪಗ್ರಹಗಳಿದ್ರೆ ಮತ್ತೆ ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಎರಡನೇ ಮೀನ ಹುಟ್ಟಿದಾಗ ನಿಮಗೆ ಮೀನರಾಶಿಯಲ್ಲಿ ರಾಹು ಕೇತು ಕುಜ ಇಂಥ ಗ್ರಹಗಳಿದ್ರೆ ಅದ್ರ ಮೇಲೆ ಶನಿ ಸಂಚಾರ ಮಾಡಿದ್ರೆ ಮತ್ತೆ ಸ್ವಲ್ಪ ಸಣ್ಣ ಪುಟ್ಟ ಸ್ಟ್ರಗಲ್ ಬರ್ಬೋದು. ಬಟ್ ಓವರ್ ಆಲ್ ತೊಗೊಂಡ್ರೆ ಕುಂಭರಾಶಿಯವ್ರಿಗೆ ತುಂಬ ಚೆನ್ನಾಗಿದೆ. ಡಿಸೆಂಬರ್ ಇದು ರಾಹು ಓವರ್ ಆಲ್ ತೊಗೊಂಡ್ರೆ ರಾಹುವಿಂದ ಒಳ್ಳೆ ಫಲನೇ ಇದೆ ಕುಂಭರಾಶಿಯವ್ರಿಗೆ, ಒಳ್ಳೆಯದಾಗಲಿ. ಇನ್ನು ಮೀನರಾಶಿ, ಮೀನರಾಶಿಯವ್ರಿಗೆ ಶನಿ ಸಕ್ರಿಯ ಆಯಿತು. ರಾಹು ಹನ್ನೆರಡರಲ್ಲಿ ಯಾವಾಗ ಸ್ಟ್ರೆಂತ್ ಬಂತೋ ದೂರ ಪ್ರಯಾಣಗಳಿಗೆ ಚೆನ್ನಾಗಿದೆ. ನೀವೇನಾರ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ತೀನಿ ಅಥವಾ ಫಾರಿನಲ್ಲಿ ಕೆಲಸ ಹುಡುಕ್ತಾ ಇದ್ದೀನಿ, ಫಾರಿನ್ ಅಂದೇಟ್ಗೆ ನಿಮಗೆ U S, U K, Europe ಅಂತಲ್ಲ ಅರ್ಥ. ನಿಮ್ಮ ಡಿಫ್ರೆಂಟ್ ಆಫ್ ಕಲ್ಚರು. ನೀವು ನಾರ್ತ್ ಕರ್ನಾಟಕದಿಂದ ಸೌತ್ ಕರ್ನಾಟಕಕ್ಕೆ ಬಂದರೂ ನಡೆಯುತ್ತೆ, ಅಥವಾ ಈ ಬೆಂಗಳೂರಿಂದ ಚೆನ್ನೈಗೆ ಹೋದ್ರೂ ನಡೆಯುತ್ತೆ, ಅಥವಾ ಚೆನ್ನೈಯಿಂದ ಹೈದರಾಬಾದ್ ಹೋದ್ರೂ ನಡೆಯುತ್ತೆ. ನಿಮ್ಮ ಪರಿಸರ ವ್ಯತ್ಯಾಸ ಆಗ್ಬಿಟ್ರೆ ಅದೇ ಫಾರಿನ್ ಲ್ಯಾಂಡ್ ಅಂತ. ಊಟ ತಿಂಡಿ ವ್ಯವಹಾರಗಳು ಎಲ್ಲ ಬದಲಾವಣೆ, ಭಾಷೆ ಬದಲಾವಣೆ ಆದರೆ ಅದು ನಿಮಗೆ ಕಲ್ಚರಲ್ ಚೇಂಜ್ ಅಂತ, ಅದೇ ಫಾರಿನ್ ಲ್ಯಾಂಡ್ ಇದ್ದಂಗೆ. ಸೊ ಹಾಗಾಗಿ ನಿಮಗೆ ಆ ಥರ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ರಾಹು ನಿಮಗೆ ಉತ್ತೇಜನ ಕೊಡ್ಬೋದು. ಬಟ್ ಶನಿ ಸಕ್ರಿಯ ಆಗಿದೆ, ಅದು ಒತ್ತಡಗಳಿರುತ್ತೆ. ಮೀನರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು ರಾಹುವಿಂದ. ಓವರ್ ಆಲ್ ಆಗಿ ತಗೊಂಡ್ರೆ ರಾಹುನ ನೀವು ಉದ್ದಿನ ಬೇಳೆ ದಾನ ಮಾಡ್ಬೋದು, ದುರ್ಗಾದೇವಿ ಆರಾಧನೆ ಮಾಡ್ಬೋದು, ಉದ್ದಿನವಡೆ, ದೋಸೆ, ಇಡ್ಲಿ ಇಂಥದ್ದು ಯಾರನ್ನ ಬಡವರು ಕೊಡಿಸೋದ್ರಿಂದ, ಸ್ನೇಹಿತರು ಕೊಡಿಸೋದ್ರಿಂದ ರಾಹುನ ಬ್ಯಾಲೆನ್ಸ್ ಮಾಡ್ಬೋದು. ಹರಿಯೋ ನದಿಯಲ್ಲಿ ವೇನ್ ಬಿಡೋದು, ತೆಂಗಿನಕಾಯಿ ಬಿಡೋದು, ಉದ್ದಿನ ಬೇಳೆ ಬಿಡೋದು, ಉದ್ದಿನ ಬೇಳೆ ನೆನೆಸ್ಬಿಡೋದು, ನೆನೆಸಿ ಮಾರನೇ ದಿವಸನೋ ಒಂದೆರಡು ದಿನ ಬಿಟ್ಟು ಅದನ್ನು ಹರಿಯೋ ನದಿಯಲ್ಲಿ ಕೂಡ ಬಿಡೋದ್ರಿಂದ ಕೂಡ ರಾಹುನ ನೀವು ಬ್ಯಾಲೆನ್ಸ್ ಮಾಡ್ಬೋದು. ಓವರಾಲ್ ತೊಗೊಂಡ್ರೆ ರಾಹುದು ಈ ಥರ ನಿಮಗೆ ಗೋಚಾರ ಫಲಗಳು ರಾಹುದು ಈ ಥರ ಇದೆ. ದ್ವಾದಶ ರಾಶಿ ಫಲದ ಮೇಲೆ ಎಲ್ಲ ವಿಷಯಗಳು ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.